Hi friends, welcome to my channel Pooja's D vlogs. Friends, ಇದು ಸೋಮವಾರದ ವ್ಲಾಗು. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂದರೆ, ಒಂದು
ನಾನು ಈ ವಿಡಿಯೋದಲ್ಲಿ ಮಕ್ಳಿಗೋಸ್ಕರನೇ ಒಂದು ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೂ ಹುಷಾರಿಲ್ದಿರೋ ಕಾರಣ ನಾನು ಹೇಗೆ ಅವಳನ್ನು ಹೊರ ತಂದೆ ಇದರಿಂದ ಅಂತ ನಾನು ನಿಮ್ಮಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಹಾಸನಲ್ಲಿ ಮೂರು ಮಕ್ಕಳು ಡೆಂಗ್ಯೂಯಿಂದ ಸತ್ತೋಗಿದ್ದಾರೆ. ಹಾಗಾಗಿ ಈ ಒಂದು ಮಳೆ ಟೈಮಲ್ಲಿ ಡೆಂಗ್ಯೂ, ಮಲೇರಿಯಾ, ಕೆಲವೊಂದು ವೈರಲ್ ಫೀವರ್ಸ್ಗಳು ತುಂಬಾ ಜಾಸ್ತಿ, ಮಕ್ಕಳಲ್ಲಿ ಅಂತೂ ಜಾಸ್ತಿನೇ ಬರುತ್ತೆ ದೊಡ್ಡವ್ರಿಗಿಂತ. ಮಕ್ಕಳಲ್ಲಿ ಇಮ್ಯುನಿಟಿ ಕಮ್ಮಿನೇ ಇರುತ್ತೆ ದೊಡ್ಡವ್ರಿಗಿಂತ ಅಲ್ವಾ? ಹಂಗಾಗಿ ಮಕ್ಕಳು ಬೇಗನೆ ಇದಕ್ಕೆ ಒಳಗಾಗ್ಬಿಡ್ತಾರೆ. ಅದರಿಂದ ದೂರ ಇಡಬೇಕು, ಬೇಗನೆ ಚೇತರಿಸ್ಕೋಬೇಕು ಮಕ್ಕಳು, ಅದರಿಂದ ಹೋರಾಡಬೇಕು ಅಂತಂದರೆ ನಾವು ಈ ಮನೆಯಲ್ಲಿ ನಾವು ಹೇಗೆ ಅವ್ರಿಗೆ ಆಹಾರದ ಕ್ರಮನ ಪಾಲಿಸ್ತೀವಿ, ಜೊತೆಗೆ ಕೆಲವೊಂದು ಟಿಪ್ಸ್ಗಳು, ಹಾಗೆ ಏನೇನೆಲ್ಲ ಸೇವಿಸಬೇಕು, ಹಾಗೆ ಮನೆ ಮದ್ದು, ಕೆಲವೊಂದು ಔಷಧಿ ಸಸ್ಯಗಳ ಪರಿಚಯ ಎಲ್ಲ ಸಹ ಈ ವ್ಲಾಗಲ್ಲಿ ಮಾಡಿದ್ದೀನಿ. ತುಂಬ ಯೂಸ್ಫುಲ್ ಇದೆ, ಮಕ್ಳಿಗೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ಏನೆಲ್ಲ ಆಯಿತು ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ, ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಇಷ್ಟನೂ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಈ ವಿಡಿಯೋ ನೋಡಿ ಆದಷ್ಟು ಮಕ್ಕಳಿಗೆ ಚೆನ್ನಾಗಿದ್ದಾಗಲೇ ವಾರದಲ್ಲಿ ಒಂದು ಎರಡು ದಿನ ಈ ಒಂದು ಕಷಾಯನ, ಈ ಒಂದು ಮನೆ ಮದ್ದನ್ನು ನೀವು ಟ್ರೈ ಮಾಡಿಬಿಟ್ರೆ ಮಕ್ಕಳಿಗೆ ಜ್ವರ ಬಂದರೆ ಒಂದಿನ ಎರಡು ದಿನದಲ್ಲೇ ಹುಷಾರಾಗಿ ಹೋಗ್ಬಿಡ್ತಾರೆ. ಅಷ್ಟು ಇಮ್ಯುನಿಟಿ ಅವ್ರಿಗೆ ಬೂಸ್ಟ್ ಆಗಿರುತ್ತೆ. ನಿಜಕ್ಕೂ ಇದು ನನಗೆ ಅದು ವರ್ಕ್ ಆಗಿದೆ, ಚಿಟ್ಟೆಯಲ್ಲಿ ಅಂತೂ ಇದು ತುಂಬಾ ವರ್ಕ್ ಆಗಿದೆ, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಪ್ಲೀಸ್ ವ್ಯೂಸ್ ಮಾಡಿ, ವೈರಲ್ ಆಗಲಿ ವಿಡಿಯೋ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ತುಂಬಾ ಮುಖ್ಯ. ಇದೇ ರೀತಿ ಒಳ್ಳೊಳ್ಳೆ ಯೂಸ್ಫುಲ್ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ, ಆದಷ್ಟು ಲೈಕ್ ಮಾಡಿ. ಬನ್ನಿ ಈಗ ನಿನ್ನೆ ಬ್ಲಾಗ್ ಹೇಗೆ ಸಾಕ್ತು ಅಂತ ನೋಡ್ಕೊಂಡು ಬನ್ನಿ. ಹಾಗೆ ನೀವು ಇನ್ನೊಂದು ಗಮನಿಸ್ಬೋದು, ಇವತ್ತು ನೋಡಿ ಚಿಟ್ಟೆ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ. ನಿನ್ನೆ ಮೊನ್ನೆ ಪೂರ್ತಿ ಅವಳು ಸಪ್ಪಗೆ ಇದ್ಲು, ಮನಗ್ದಂಗೆ ಇದ್ಲು. ಹಂಗಾಗಿಯೇ ನಾನು ನೀವು ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಮಕ್ಳಿಗೊಂದು ಒಳ್ಳೆ ಯೂಸ್ಫುಲ್ ಆಗುತ್ತೆ ಈ ಮನೆ ಮದ್ದು ಅಂತ ನನಗೆ ವರ್ಕ್ ಆಯ್ತಲ್ವ, ಹಂಗಾಗಿ. ಹಾಗೆ ಅಮ್ಮನ ಮನೆ ಹತ್ರ ಹೋಗಿದ್ದೆ ಅಲ್ವಾ, ಚಿಟ್ಟೆಗೆ ಎರಡು ದಿನದಿಂದ ಅಮ್ಮನೇ ಕಷಾಯ ಮಾಡಿಕೊಡ್ತಾಯಿದ್ರು. ಹಾಗಾಗಿ ಇವತ್ತು ನಾನು ಶೂಟ್ ಮಾಡೋಣ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡೋಣ, ಮಕ್ಕಳು ಆ್ಯಕ್ಟಿವ್ ಆದ್ರಲ್ವಾ, ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು. ಇಷ್ಟು ವರ್ಕ್ ಮಾಡುತ್ತಾ ಮಾನವನ ದೇಹಕ್ಕೆ ಈ ಒಂದು ಮನೆ ಮದ್ದು ಅನ್ನೋದು ನನಗೇನೆ ಒಂಥರ ಸೋಜಿಗ ಅನ್ನಿಸ್ತು. ಹಾಗಾಗಿ ಆ ವಿಡಿಯೋನ ಶೂಟ್ ಮಾಡಲಿಕ್ಕೋಸ್ಕರ ನಾನು ಅಮ್ಮನ ಮನೆ ಹತ್ರ ಆ ಔಷಧಿ ಸೊಪ್ಪುಗಳನ್ನೆಲ್ಲ ಕಿತ್ಕೊಂಡು, ಹಾಗೆ ಮನೆಗೆ ಉಪ್ಸಾರು ಮಾಡಲಿಕ್ಕೂ ಸಹ ಸ್ವಲ್ಪ ಸೊಪ್ಪುಗಳು ಬೇಕಿತ್ತು. ಈಗ ಮಳೆ ಆಗಿದ್ದ ಕಾರಣ ಅಮ್ಮನ ಮನೆ ಪಕ್ಕದಲ್ಲಿ ಉಕ್ಕೆಲ್ಲ ಒಡೆಸಿದ್ರಲ್ವ ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕು, ಹಂಗಾಗಿ ತುಂಬ ಚೆನ್ನಾಗಿ ಸೊಪ್ಪು ಕೂಡ ಹುಟ್ಟಿತ್ತು. ಅದನ್ನು ಎಲ್ಲ ಕಿತ್ಕೊಂಡು ಔಷಧಿಗೋಸ್ಕರ ಸ್ವಲ್ಪ ಎಲೆಗಳು ಎಲ್ಲನೂ ಕಿತ್ಕೊಂಡು ಬಂದೆ. ಏನೇನೆಲ್ಲ ತಂದೆ ಅಂತ ನಾನು ಲಾಸ್ಟಿಗೆ ಏನೆಲ್ಲ ಮಾಡಿದೆ ಅಂತೆಲ್ಲ ಮುಂದೆ ನೋಡ್ತಾ ಹೋಗಿ. ಈಗ ಮನೇಲಿ ಸ್ವಲ್ಪ ನುಗ್ಗೆ ಸೊಪ್ಪು ಜೊತೆಗೆ ಬೆರಕೆ ಸೊಪ್ಪು ಎರಡು ಸೇರಿಸಿ ಉಪ್ಸಾರು ಮಾಡಲಿಕ್ಕೆ ಅಂತ ಕಿತ್ಕೊಂಡಿದ್ದೀನಿ. ಎಷ್ಟು ಆರೋಗ್ಯಕರ ಗೊತ್ತಾ? ಈಗ ಹುಷಾರು ತಪ್ಪಂಥ ಕಾಲದಲ್ಲಿ ಇಂಥ ಉಪ್ಸಾರುಗಳು ಅಂದರೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಇಂಥ ಬೀಳೋ ಅಂಥ ಸಾಂಬಾರುಗಳು ಮಾಡಿದಾಗ ಮಕ್ಕಳಿಗೆ ಬೇಗನೆ ಬಾ ನಾಲಿಗೆ ರುಚಿ ಹೆಚ್ಚಾಗತ್ತೆ, ಸಲೈವ ಚೆನ್ನಾಗಿ ಉತ್ಪತ್ತಿ ಆಗತ್ತೆ. ಹಂಗಾಗಿ ಈ ಥರ ಸಾಂಬಾರುಗಳನ್ನ ಅರ್ಧಷ್ಟು ಆಯ್ಕೆ ಮಾಡಿಕೊಂಡೆ ನಾನು ಒಂದೆರಡು ಮೂರು ದಿನದಿಂದ.
ಸೊಪ್ಪು ಮಾತ್ರ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೀವೇ ನೋಡ್ತಾ ಇದ್ರಲ್ಲ. ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಯಾಗಿರೆ ಸೊಪ್ಪು, ಆಮೇಲೆ ಬೇಳೆ ಸೊಪ್ಪು, ಆಮೇಲೆ ಪುನರ್ನವ ಸೊಪ್ಪು. ಅದು ಪುನರ್ನವ ಅಂತ ನನಗೆ ಗೊತ್ತು, ಆದರೆ ಇನ್ನು ಹಳ್ಳಿ ಭಾಷೆಯಲ್ಲಿ ಏನಂತಾರೆ ಅನ್ನೋದು ಗೊತ್ತಿಲ್ಲ. ಪುನರ್ನವ ಸೊಪ್ಪು ಯಾವುದು ಅಂತೆಲ್ಲ ತೋರಿಸ್ತೀನಿ, ತುಂಬ ಒಳ್ಳೇದಿದೆ ಆ ಸೊಪ್ಪಂತೂ. ಇದೆಲ್ಲ ಹಾಕಿ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಮಿಕ್ಸ್ ಮಾಡಿ ಉಪ್ಸಾರು ಮಾಡಿದೆ, ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ಹಾಗೆ ಅಲ್ಲಿಂದ ಸೊಪ್ಪೆಲ್ಲ ಸೋಸ್ಕೊಂಡು ಅಜ್ಜಿ ಹತ್ರ ಮನೆಗೆ ಬಂದೆ. ಚಿಟ್ಟೆ ನೋಡ್ತಾ ಇದ್ರಲ್ಲ, ಮನಗ್ದಂಗೆ ಇದ್ದಾಳೆ ಪಾಪ. ಅದಕ್ಕೆ ಏನೇ ಆದರೂ ಜ್ವರ ಬಂದ್ರೂ ಕಮ್ಮಿ ಆದ್ರೂ ಮಕ್ಕಳಿಗೆ ಮೈ ಕೈ ನೋವು ಹಾಗೇ ಇರುತ್ತೆ, ಹಾಗಾಗಿ ಮನಗಿಸ್ಬಿಟ್ಟಿದ್ದೆ. ಶಿವಸ್ತುತಿನ ಹಾಕಿ ನಾನು ಅಲ್ಲಿಂದ ಬಂದು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿ ಅಡುಗೆಗೆ ನಿಂತ್ಕೊಂಡೆ. ನಾನು ಯಾವುದೇ ರೀತಿ ರೆಸಿಪಿನ ನಾನು ಶೂಟ್ ಮಾಡ್ಕೊಂಡಿಲ್ಲ, ಸಿಂಪಲಾಗಿ ನನ್ನ ಕೆಲಸಗಳನ್ನ ಶೇರ್ ಮಾಡಿದ್ದೀನಿ ಅಷ್ಟೇ. ನಾನು ಆಲ್ರೆಡಿ ಸಾಂಬಾರು ಎಲ್ಲ ಮಾಡಿ ಪಲ್ಯಕ್ಕೆ ಒಗ್ಗರಣೆಗೆ ಹಾಕಿದ್ದೀನಿ. ನಿಜಕ್ಕೂ ಸೊಪ್ಪು ತಿನ್ನೋಕೆ ಅಷ್ಟು ಚೆನ್ನಾಗಿತ್ತು. ಏನೇ ಆದ್ರೂ ನಾನು ನನ್ನ ನನಗೆ ಡಿಫ್ರೆನ್ಸ್ ಏನು ಗೊತ್ತಾಯ್ತು ಗೊತ್ತಾ, ಈ ಹೊಲದಲ್ಲಿ ನ್ಯಾಚುರಲಾಗಿ ಬಿಡೋ ಸೊಪ್ಪಿನ ಸಾರಿಗೂ ನಾವು ದುಡ್ಡು ಕೊಟ್ಟು ಸೊಪ್ಪು ತೊಗೊಂಡು ಸಾಂಬಾರು ಮಾಡ್ತೀವಲ್ವ, ಆ ಸೊಪ್ಪಿನ ಸಾರಿಗೂ ಡಿಫ್ರೆನ್ಸ್ ಇದೆ ಟೇಸ್ಟಲ್ಲಿ ಅಂತಲೇ ನನಗೆ ಅನ್ನಿಸ್ತು. ತುಂಬ ರುಚಿಯಾಗಿ ಬಂದಿತ್ತು ಸಾಂಬಾರು ಮಾತ್ರ. ನಾನು ಅದಕ್ಕೆ ನಾಳೆಗಾಗೋ ಥರ ಹಾಗೆ ಅಮ್ಮವ್ರಿಗೂ ಕೊಡಬೇಕಲ್ವ, ಹೆಚ್ಚಾಗೇ ಮಾಡ್ತಾಯಿದ್ದೀನಿ ಸಾಂಬಾರು ಪಲ್ಯ ಎಲ್ಲನೂ.
ಹಾಗೆ ನಮ್ಮನೆ ಮಕ್ಕಳು ಹೇಗೆ ಗೊತ್ತಾ, ಅವ್ರ ಪಾಡಿಗೆ ಅವರು ಹುಷಾರಿಲ್ಲ ಅಂತ ಅಂದರೆ ರೆಸ್ಟು ತೊಗೊತಾರೆ, ಹಾಗೆ ಹೊಟ್ಟೆ ತುಂಬ ಊಟ ಕೂಡ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ತುಂಬ ಆಯಾಸ ಆಗಿ ತುಂಬ ಹೊತ್ತು ತುಂಬ ದಿನಗಳು ಮನ್ಗೋ ಥರ ಎಲ್ಲ ಆಗೋದಿಲ್ಲ. ಒಂದೆರಡು ದಿನದಲ್ಲೇ ವಾಸಿ ಆಗಿಬಿಡುತ್ತೆ ಅವ್ರಿಗೆ. ಯಾವುದೇ ರೀತಿ ಹುಷಾರು ತಪ್ಪಿದ್ರು ಅಷ್ಟೇನೆ. ಚಿಟ್ಟೆ ನೋಡಿದ್ರಲ್ಲ ಎಷ್ಟು ಸುರ್ಗೋಗಿದ್ದಾಳೆ, ಮಕ್ಕಳೇ ಹಂಗೆ ಜ್ವರ ಬಂದುಬಿಟ್ರೆ ಒಂದೇ ದಿನಕ್ಕೇ ಇಳ್ದೋಗ್ಬಿಡ್ತಾರೆ. ಹಾಗೆ ನೋಡಿ ಮಳೆ ಕೂಡ ಬರ್ತಾ ಇದೆ, ನೋಡ್ತಾ ಇರ್ಬೋದು ಜಿನಿ ಜಿನಿ ಅಂತ ಇದೆ. ಆಲ್ರೆಡಿ ಟೈಮ್ ಏಳು ಗಂಟೆ ಹತ್ತತ್ರ ಆಗಿದೆ. ದೇವರೇ, ದೇವರಾಜು ಬೇರೆ ಇನ್ನೂ ಬಂದಿಲ್ಲ ನೋಡಿ. ಹಾಗೆ ಅನ್ನ ಸಾಂಬಾರು ಪಲ್ಯ ಎಲ್ಲ ಆಯಿತು. ಸ್ವಲ್ಪ ಕಾಯಿ ತುರಿ ಹಾಕಬೇಕಿತ್ತು. ಸಿಂಚುನ ಅಮ್ಮನ ಮನೆಗೆ ಕಳಿಸಿದ್ದೀನಿ ಕಾಯಿ ತೊಗೊಂಬರೋದಕ್ಕೆ ಅಂದ್ಬಿಟ್ಟು. ದೇವರಾಜ್ ಇನ್ನೂ ಬರಲಿಲ್ವಲ್ಲ ಸುಲ್ ಕೊಡೋಕೆ, ನನ್ನ ಕೈಲಿ ಸುಲಿಯೋಕೆ ಆಗ್ತಾಯಿಲ್ಲ. ಹಂಗಾಗಿ ನಾನು ಅಷ್ಟರಲ್ಲಿ ಒಂದು ಸ್ವಲ್ಪ ಸೊಪ್ಪು ಕಾಳು ತಿಂದುಬಿಡೋಣ. ನನಗೆ ಈ ಥರ ಮನೆ ಸೊಪ್ಪಿನ ಸಾಂಬಾರಲ್ಲಿ ಈ ಥರ ಸೊಪ್ಪು ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈಗ ಸೊಪ್ಪು ತಿ ಸೊಪ್ಪೆಲ್ಲ ತಿಂದು ಅವಳಿಗೆ ಕಷಾಯ ಮಾಡಿಟ್ಬಿಟ್ರೆ ಒನ್ ಅವರ್ ಬಿಡಬೇಕು. ಆ ಕಷಾಯ ರಸದ ಚೆನ್ನಾಗಿ ನೀರಲ್ಲಿ ಸೇರ್ಕೋಬೇಕು, ಅದರ ಸಾರತ್ವ ಎಲ್ಲ. ಹಂಗಾಗಿ ಮಾಡಿಟ್ಬಿಡೋಣ. ಊಟ ಎಲ್ಲ ಆದಮೇಲೆ ಅವಳಿಗೆ ಕುಡಿಸ್ಬೋದು, ನಾವು ಸಹ ಕುಡಿತೀವಿ. ಬನ್ನಿ ಈಗ ಅದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ನಿಮಗೆ ಈ ಒಂದು ಔಷಧಿ ಸಸ್ಯಗಳ ಪರಿಚಯ ಮಾಡಿಸ್ಬಿಡ್ತೀನಿ. ಇದು ಬಂದು ನೆಲನಲ್ಲಿ ಗಿಡ. ನಿಮಗೆ ನೆಲನಲ್ಲಿ ಗಿಡ ಎರಡು ಮೂರು ಥರ ಈ ಥರ ಎಲೆಗಳಿರೋದು ಸಿಕ್ಬಿಡುತ್ತೆ. ನೆಲನಲ್ಲಿ ಅನ್ನೋದೇ ನಿಮಗೆ ಗೊತ್ತಾಗೋದಿಲ್ಲ. ಆದರೆ ನೀವು ಹೇಗೆ ಕಂಡಿಡ್ಕೋಬೋದು ಅಂದರೆ, ಆ ಎಲೆ ಹಿಂದ್ಗಡೆ ಈ ಥರ ಸಣ್ಣ ಸಣ್ಣ ಕಾಯಿಗಳ ಥರ ಇರುತ್ತೆ, ನಲ್ಲಿಕಾಯಿ ಥರ ಸಣ್ಣ ಸಣ್ಣ ಕಾಯಿಗಳಿರುತ್ತೆ ಅಲ್ವಾ, ಈ ಥರ ಇದ್ದರೆ ಮಾತ್ರ ಅದು ನೆಲನಲ್ಲಿ ಅಂತ ಹಾಗಾಗಿ ತೋರಿಸ್ತಾ ಇದ್ದೀನಿ. ಕೆಲವೊಬ್ರಿಗೆ ಗೊತ್ತಾಗ್ತಿರಲ್ಲ ಅಲ್ವಾ, ಹಾಗಾಗಿ. ಜೊತೆಗೆ ಅಮೃತ ಬಳ್ಳಿ, ಇದರಲ್ಲಿ ಎಷ್ಟು ಅಮೃತ ಬಳ್ಳಿ ಅನ್ನೋ ಹೆಸರಲ್ಲೇ ಅಮೃತ ಇದೆ. ಹಾಗಾಗಿ ಇದು ಒಳ ಜ್ವರ ಇರೋವಂಥ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಈ ಒಂದು ಸೀಸನಲ್ಲಿ ಈ ಒಂದು ಕಷಾಯನ ವಾರದಲ್ಲಿ ಎರಡು ಟೈಮ್ ಕುಡಿತಾ ಬಂದರೆ ನಾವು ಯಾವುದೇ ರೀತಿ ವೈರಲ್ ಫೀವರ್ಗೆ ಒಳಗಾಗೋದೇ ಇಲ್ಲ. ಆರಾಮಾಗಿ ನಾವು ಸಹ ನಾವು ಆರಾಮಾಗಿರ್ಬೋದು, ಅಷ್ಟು ಇಮ್ಯುನಿಟಿ ಬೂಸ್ಟ್ ಆಗಿರುತ್ತೆ. ಜೊತೆಗೆ ಪುನರ್ನವ ಸೊಪ್ಪು, ಇದು ನೋಡ್ತಾ ಇರ್ಬೋದು. ಪುನರ್ನವ ಸೊಪ್ಪು ಸಾಂಬಾರಿಗೂ ಹಾಕ್ತಾರೆ, ಈ ಥರ ಕಷಾಯಕ್ಕೂ ಬಳ ಬಳಸ್ತಾರೆ. ಇದು ಲಿವರ್ನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಒಳಜ್ವರಗಳಿಗೆ ಈ ಮೂರು ಸೊಪ್ಪನ್ನ ಬಳಸಿ ಕಷಾಯ ಮಾಡಿದ್ರೆ ಬೇಗನೆ ವಾಸಿ ಆಗತ್ತೆ. ಹಾಗೆ ಈ ಒಂದು ನೆಲನಲ್ಲಿ ಬಗ್ಗೆ ಹೇಳಲೇಬೇಕು. ನಮಗೆ ಹೆಪಟೈಟಿಸ್ ಬಿ ಆದವ್ರಿಗೆ ಆ ವೈರಸ್ಸಿಂದ ನಮ್ಮ ಲಿವರ್ಗೆ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿ ಈ ಒಂದು ಸೊಪ್ಪು ತಡೆಗಟ್ಟುತ್ತೆ. ಇದನ್ನು ಸೇವನೆ ಮಾಡ್ತಾ ಬಂದರೆ ಹೆಪಟೈಟಿಸ್ ಬಿಯಿಂದನೂ ಸಹ ನಾವು ದೂರ ಇರ್ಬೋದು. ಅದಿದ್ರೂ ನಮ್ಮ ದೇಹಕ್ಕೆ ಏನೇ ಯಾವುದೇ ರೀತಿ ಹಾನಿ ಆಗೋದಿಲ್ಲ ಅಂತಲೂ ಹೇಳ್ಬೋದು. ಇವಿಷ್ಟು ನಾನು ತಿಳ್ಕೊಂಡಂಥ ವಿಚಾರಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡೋಣ. ಒಂದು ಕುಟಾಣಿನ ಇಟ್ಕೊಂಡಿದ್ದೀನಿ. ಈಗ ಆ ಮೂರು ಸೊಪ್ಪುಗಳನ್ನ ತೊಳೆದ್ಬಿಟ್ಟು ಹಾಗೆಯೇ ನೆಲನಲ್ಲಿ ಕಡ್ಡಿ ಸಮೇತ ಹಾಕ್ಕೊಂಡಿದ್ದೀನಿ. ಅದು ಬೇರು ಸಹ ತುಂಬಾ ಒಳ್ಳೆಯದು. ಹಂಗಾಗಿ ಹಾಗೆ ಅಮೃತಬಳ್ಳಿ, ಪುನರ್ನವ ಸೊಪ್ಪು ಮೂರನ್ನು ಹಾಕ್ಕೊಂಡು ಒಂದು ಮೂರು ಕಾಳು ಮೆಣಸನ್ನು ಬಳಸಿದ್ದೀನಿ. ಶೀತ ಕೆಮ್ಮು ಏನೇ ಇದ್ದರೂ ಸಹ ಈ ಮೆಣಸು ಹಾಕೋದ್ರಿಂದ ಒಡೆಯುತ್ತೆ. ಹಂಗಾಗಿ ಸ್ವಲ್ಪ ಒಗರ್ ಇರುತ್ತೆ ಅಲ್ವಾ, ಕಹಿ ಅಂಶ ಇರುತ್ತೆ, ಈ ಮೆಣಸು ಹಾಕೋದ್ರಿಂದ ಅದನ್ನು ಸ್ವಲ್ಪ ಒಡ್ಕೊಳ್ಳುತ್ತೆ, ಕುಡಿಯೋ ಥರ ಆಗುತ್ತೆ. ಹಂಗಾಗಿ ನೀವು ಬೇಕಿದ್ರೆ ಇಲ್ಲಿ ನಾಲ್ಕದಳಿ ಸೊಪ್ಪನ್ನು ಸಹ ಬಳಸ್ಬೋದು. ಮಕ್ಳಿಗೆ, ಬರೀ ಮಕ್ಳಿಗೆ ಕುಡಿಸ್ತೀನಿ ಅಂದರೆ ನಾವು ಕುಡಿಬೋದು. ತುಂಬ ಕಹಿ ಆಗಿಬಿಡುತ್ತೆ. ನಮ್ಮ ಚಿಟ್ಟೆಗಂತೂ ಎರಡು ದಿನದಿಂದ ಕುಡಿದು ಕುಡಿದು ಅವಳು ಈ ರಸ ತೋರಿಸ್ತಿದ್ದಂಗೆ ಬೇಡಪ್ಪ ಬೇಡಪ್ಪ ಅಂತಿದ್ದಾಳೆ. ಅಷ್ಟು ಅವಳು ಇಷ್ಟಪಟ್ಟು ಕುಡಿತಾ ಇಲ್ಲ. ಚಿಟ್ ಸಿಂಚು ಮಾತ್ರ ಎದ್ರುಕೊಂಡಾದರೂ ಕುಡಿತಾಳೆ. ನೋಡಿ, ಈ ರೀತಿಯಾಗಿ ಜಜ್ಕೊಬೇಕು. ಹಾಗೆ ಇದನ್ನು ರಸನೇ ಬೇಕಾದರೂ ಹಾಗೆ ಸೇವಿಸ್ಬೋದು. ಒಂಚೂರು ಜೇನುತುಪ್ಪ ಹಾಕ್ಕೊಂಡು ಹಾಗೆ ಕೂಡ ಸೇವಿಸ್ಬೋದು. ಹಾಗೆ ಸೇವಿಸೋದ್ಕಿಂತ ನನಗೆ ಈ ಥರ ಕಷಾಯ ಬೇಗನೆ ಕುಡಿಬೋದು ಅನಿಸುತ್ತೆ, ಅದಕ್ಕೋಸ್ಕರ ಕಷಾಯನೇ ಮಾಡ್ಕೋತಾ ಇದ್ದೀನಿ. ಈಗ ದಪ್ಪ ದಪ್ಪದಾಗಿ ಜಜ್ಜಿದಾಯ್ತಲ್ವ, ಒಂದು ಮೀಡಿಯಮ್ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಮನೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನನೂ ಕೂಡ ಆ್ಯಂಟಿಬಯೋಟಿಕ್ಕಾಗಿ ಕೆಲಸ ಮಾಡುತ್ತೆ. ಶೀತ ಕೆಮ್ಮು ಇದ್ರೂ ಸಹ ಹೊಡೆಯುತ್ತೆ. ಹಂಗಾಗಿ ಇವಿಷ್ಟನ್ನು ಹಾಕಿ ಮೇಲೆ ಒಂದು ಎರಡೇ ಎರಡು ಎಳೆ ಉಪ್ಪು ಹಾಕಬೇಕು, ಕುಡಿಯೋದಕ್ಕಾಗಲ್ಲ ಹಂಗಾಗಿ ಅದಕ್ಕೋಸ್ಕರ ಉಪ್ಪನ್ನ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಬೇಕಾದ್ರೂ ಬೆರೆಸ್ಕೋಬೋದು ಕುಡಿಯುವಾಗ. ನೋಡ್ತಾ ಇರ್ಬೋದು, ಕುದಿಸಿದ ಮೇಲೆ ಈ ರೀತಿಯಾಗಿ ನನಗೆ ಅರ್ಧ ಗ್ಲಾಸಷ್ಟು ಬಂದಿದೆ. ಎಷ್ಟು ನಾವು ಕುದಿಸ್ತೀವೋ ಅಷ್ಟು ಒಳ್ಳೆಯದು. ಸಣ್ಣ ಉರಿಲೇ ಕುದಿಸ್ಬೇಕು. ಒಂದು ಗ್ಲಾಸ್ ಹಾಕಿದ್ದು ನನಗೆ ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಬಂದಿದೆ, ನೋಡ್ತಾ ಇರ್ಬೋದು. ಹಾಗೆ ಈ ಸೊಪ್ಪನ್ನ ಬೇಕಾದರೂ ನೀವು ಬೆಚ್ಚಗಿದ್ದಾಗಲೇ ಮಕ್ಕಳು ಮೈಗೆಲ್ಲ ತಿಕ್ಕಿ ಮನಗಿಸಿ ಬೆಳಗ್ಗೆ ಎದ್ದು ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ಬಿಟ್ರೆ ಚರ್ಮದ ಮೂಲಕನೂ ಸಹ ಅದ್ರ ಒಂದು ಸಾರಾಂಶ ದೇಹದೊಳಗೆ ಹೋಗುತ್ತೆ. ಬೆಳಗ್ಗೆ ಆರಾಮಾಗಿ ಅವರು ಫ್ರೆಶ್ ಅಪ್ ಆಗಿ ಕಾಣಿಸ್ತಾರೆ. ಬೇಕಾದ್ರೆ ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ನೋಡ್ತಾ ಇರ್ಬೋದು ಎಷ್ಟಾಗಿದೆ ಅಂತ. ನಾನು ಒಂದು ಫೋಟೋ ತಗೊಳ್ಳೋದಕ್ಕೋಸ್ಕರ ನಾನು ಈ ಒಂದು ಗ್ಲಾಸಿಗೆ ನಿಮಗೆ ಕಲರ್ ಗೊತ್ತಾಗಬೇಕಲ್ವ, ಹಂಗಾಗಿ ಹಾಕಿದ್ದೀನಿ. ತಮ್ಮನೇಲಿ ಒಂದು ಫೋಟೋಸ್ ಬೇಕಿತ್ತು, ಹಾಗಾಗಿ. ಕುಡಿಯೋಕೆ ಮಾತ್ರ ಸಿಕ್ಕಾಬಿಟ್ಟೆ ಕಹಿ ಕಣ್ರಿ, ನಿಜಕ್ಕೂ ಕುಡಿಯೋಕ್ಕಾಗಲ್ಲ. ಕೆಲವೊಂದು ಕಡೆ ಈ ಸೊಪ್ಪುಗಳೆಲ್ಲ ಸಿಗೋದಿಲ್ಲ, ಆದರೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಈ ಪ ಈ ಸೊಪ್ಪುಗಳ ಪೌಡರ್ಗಳೇ ಸಪ್ರೇಟ್ ಸಪ್ರೇಟಾಗಿ ಸಿಗತ್ತೆ. ಬೇಕಾದ್ರೆ ಅವುಗಳನ್ನ ತಂದಿಟ್ಕೊಂಡು ನೀವು ನೀರಿಗೆ ಬೆರೆಸ್ಕೊಂಡು ಸಹ ಕುಡಿಬೋದು. ನೆಲನಲ್ಲಿದು ಸಹ ಸಪ್ರೇಟಾಗಿ ಟಾನಿಕ್ ಸಿಗುತ್ತೆ. ದೇವರಾಜು ಅವ್ರಿಗೆ ಕೊರೋನಾ ಬಂದಿದ್ದ ಟೈಮಲ್ಲಿ ಆ ಒಂದು ಟಾನಿಕ್ನ ತೊಗೊಂಡು ಬಂದಿದ್ದರು ಆಯುರ್ವೇದಿಕ್ ಶಾಪಿಂದ. ಹಂಗಾಗಿ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅವರು ಬರ್ತಿದ್ದಂಗೆ ಊರಿಗೆ ಹೋದ್ರಲ್ವ, ಇವಾಗ ಸಂಜೆಯಿಂದ ಮಳೆ ಇಟ್ಕೊಂಡಿದೆ ಚನ್ನರಾಯಪಟ್ಟಣದಲ್ಲೂ, ಊರಲ್ಲಂತೂ ಇನ್ನೂ ಜಾಸ್ತಿ ಮಳೆ ಅಂತೆ. ಹಾಗಾಗಿ ಅವ್ರು ಬರೋದು ಲೇಟ್ ಆಗುತ್ತೆ ಕಣಮ್ಮ, ಮಳೆ ನಿಲ್ಲಬೇಕು ಅಂತ ಅಂದಿದ್ದಾರೆ. ಅಷ್ಟರಲ್ಲಿ ಊಟ ಮಾಡ್ಕೊಂಬಿಡೋಣ ಅಂತ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ. ಅವ್ರಿಗೆ ಹಾಟ್ ಬಾಕ್ಸ್ಗೆ ಇಟ್ಬಿಟ್ರೆ ಬಂದವ್ರು ಊಟ ಮಾಡ್ಕೊತಾರೆ. ನೋಡಿ, ಸಖತ್ತು ಒದ್ದೆ ಆಗಿಬಿಟ್ಟಿದ್ರು ಬರೋದ್ರಲ್ಲಿ. ಸಿಂಚುನು ಸಹ ಅಮ್ಮನ ಮನೆಗೆ ಊಟ ತೊಗೊಂಡೋಗ್ಬೇಕಾಗಿತ್ತಲ್ವ, ಲೇಟ್ ಆಗುತ್ತೆ ಅಂತ ಅವಳು ಕೂಡ ಮಳೆಯಲ್ಲೇ ನೆನ್ಕೊಂಡೋಗಿ ಊಟ ಎಲ್ಲ ಕೊಟ್ಟು ಬಂದ್ಲು. ಅವಳು ಸಹ ನೆಂದಿದ್ಲು. ಇವತ್ತಂತೂ ಸಂಜೆಯಿಂದ ಮಳೆ ಇಟ್ಕೊಂಡು ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ನನಗೆ.
ಹಾಗೆ ಮುದ್ದೆ ಎಲ್ಲ ಕಟ್ಟಿದ್ದಾಯಿತು. ಅಮ್ಮನ ಮನೆಗೂ ಸಾರು ಪಲ್ಯ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ರೆ ಸಿಂಚು ತೊಗೊಂಡೋಗಿ ಕೊಡ್ತಾಳೆ. ಹಾಗೆ ಅವಳಿಗೆ ಪ್ಯಾಕ್ ಮಾಡಿ ನಾನು ಊಟಕ್ಕೆ ಹಾಕ್ಕೊಂಡೆ. ಬಿಸಿ ಮುದ್ದೆ, ಸೊಪ್ಪು ಕಾಳು, ಉಪ್ಸಾರು, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸಿಕಾಯಿ ಇದ್ರೆ ಇನ್ನೂ ಚೆನ್ನಾಗಿರೋದು.
ಹಿಂಗಲ್ಲ ಐತೆ ಹಾಕೋ ಸರಿ, ಇನ್ನೊಂದು ಮುದ್ದೆ ಪಾಪು ಸಣ್ಣ ಮುದ್ದೆ ಇಡು.
ನಾನು ಕರಿಯೋದು ಮರ್ತ್ಕೊಂಡ್ಬಿಟ್ಟೆ, ಆಮೇಲೆ ಅನ್ನಿಸ್ತು. ಯಾರಿಗೆಲ್ಲ ಹೊಲದ ಸೊಪ್ಪಿನ ಸಾರು ಇಷ್ಟ ಕಾಮೆಂಟ್ ಮಾಡಿ. ಈಗ ನಾನು ಸಿಂಚು ಊಟ ಮಾಡಿದ್ವಿ. ಊಟ ಆದಮೇಲೆ ಚಿಟ್ಟೆಗೆ ಮಾಡ್ಸೋಣ ಅಂದ್ಬಿಟ್ಟು ಅವಳು ನಿನ್ನ ಎದ್ದೇಳಿಸೇ ಇಲ್ಲ. ನಾನು ಮೊದಲಿಗೆ ನಾನು ಊಟ ಮಾಡ್ಕೊತಾ ಇದ್ದೀನಿ.
ಹಾಗೆ ನಂದು ಊಟ ಆದಮೇಲೆ ಚಿಟ್ಟೆನ ಎದ್ದೇಳಿಸ್ಕೊಂಡು ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಮುದ್ದೆ ಸ್ವಲ್ಪ ಇಟ್ಟಿದ್ದೆ ಅವಳಿಗೆ, ಅದು ಊಟ ಮಾಡಿಸ್ಬಿಟ್ಟು ಈಗ ಸ್ವಲ್ಪ ರೈಸ್ಗೆ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಸೊಪ್ಪನ್ನ, ಅವಳು ಸೊಪ್ಪು ಹಾಗೆ ತಿನ್ಸಿದ್ರೆ ತಿನ್ನೋದಿಲ್ಲ ಚಿಟ್ಟೆ, ಹಾಗಾಗಿ ಅನ್ನದೊಳಗಡೆಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. ಅವಳು ಒಂದು ಏನಾರು ಮಿಕ್ಸ್ ಮಾಡಿದ್ದು ಸ್ವಲ್ಪ ಕಾಣಿಸಿದ್ರೂ ಬ ಕೈಯಿಂದ ತೆಗೆದು ಕೆಳಗಡೆ ಇಟ್ಬಿಡ್ತಾಳೆ. ಏನು ಮಾಡೋಂಗಿಲ್ಲ ಈಗಿನ ಮಕ್ಳಿಗೆ, ಆದ್ರೂ ಹೆಂಗೋ ಒಟ್ಟಿನಲ್ಲಿ ದೇಹಕ್ಕೆ ಸೇರಿಸ್ಬೇಕು ಅಂತ ಹರಸಾಹಸ ಪಟ್ಟು ಊಟ ಮಾಡಿಸ್ತೀನಿ ಅವಳಿಗೆ. ಹಾಗೆ ಅವಳಿಗೆ ಊಟ ಮಾಡಿಸಿ ಸಿಂಚುನೂ ಸಹ ಊಟ ಮಾಡ್ಕೊಂಡು ಅಮ್ಮನ ಮನೆಗೆ ಸಾರೆಲ್ಲ ತೊಗೊಂಡೋದ್ಲು. ಈಗ ಮತ್ತೆ ಮಳೆ ಬರೋಕ್ಕೆ ಶುರುವಾಯಿತು, ನೋಡ್ತಾ ಇರ್ಬೋದು. ಅಷ್ಟರಲ್ಲಿ ದೇವರಾಜು ಸಿಂಚು ಇಬ್ಬರು ಒಟ್ಟಿಗೆ ಬಂದರು. ತುಂಬ ಖುಷಿಯಾಯಿತು ನನಗೆ ಇಬ್ಬರು ಜೊತೆಗೆ ಬಂದ್ರಲ್ಲ. ಅವರು ಆ ಕಡೆಯಿಂದ ಬಂದಾಳೆ, ಇವರು ಒಟ್ಟಿಗೆ ಸಿಕ್ಕಿದ್ದಾರೆ ಇಬ್ಬರು, ಹಂಗಾಗಿ ಹಿಂದೆ ಮುಂದೆ ಬಂದರು ಒಟ್ಟು. ಹಾಗೆ ಊರಿಂದ ಬರ್ತಾ ಫುಲ್ ಒದ್ದೆ ಆಗಿಬಿಟ್ಟಿದ್ದಾರೆ. ಸಿಂಚು ಏನು ಜಾಸ್ತಿ ಒದ್ದೆ ಆಗಿಲ್ಲ, ಸ್ವೆಟರ್ ಮಾತ್ರ ನೆಂದಿತ್ತಷ್ಟೇ. ಆದರೆ ದೇವರಾಜ್ ಮಾತ್ರ ಫುಲ್ ಅನಿತಾಯಿತು ಬಟ್ಟೆಯಲ್ಲಿ ನೀರು. ಹಂಗಾಗಿ ಊರಿಂದ ಬರ್ತಾ ಮೂಲಂಗಿನೂ ಸಹ ಕಿತ್ಕೊಂಡು ಬಂದಿದ್ದಾರೆ ಫ್ರೆಶ್ಶು. ಹಾಗೆ ಸೊಪ್ಪು ಸಹ ನಾನು ಬಳಸ್ತೀನಿ, ಹಂಗಾಗಿ ನಾಳೆ ಎಲ್ಲ ಅದನ್ನು ಕಿತ್ತಿ ನೀಟಾಗಿ ಎತ್ತಿಟ್ಕೊಬೇಕು. ಪಲ್ಯ ಮಾಡ್ಕೊಂಡು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಬೇಳೆ ಸಾರು ಜೊತೆಗೂ ಹಾಕಿ ಸಹ ಮಾಡ್ಬೋದು. ಅವರು ಅಲ್ಲಿಂದ ಬಂದು ಬಿಸಿ ನೀರ ಸ್ನಾನ ಮಾಡಿಕೊಂಡು ಚಿಟ್ಟೆ ಜೊತೆ ಆಟ ಆಡ್ತಿದ್ದಾರೆ, ನೋಡ್ತಾ ಇರ್ಬೋದು ಅಲ್ಲಿ ಹಿಂಗೆಲ್ಲ ರೇಗಿಸ್ತಿದ್ದಾರೆ ನೋಡಿ ಅವಳಿಗೆ. ಹಾಗೆ ಅವಳು ಹುಷಾರು ತಪ್ಪಿರೋದು ಅವ್ರಿಗೆ ತುಂಬಾ ಬೇಜಾರು. ಪಾಪ ನೆನ್ನೆ ಮೊನ್ನೆ ಎಲ್ಲ ಡ್ಯೂಟೀಲಿ ಇದ್ರಲ್ವ, ಹಾಗಾಗಿ ಸೊರ್ಗೋಗ್ಬಿಟ್ಟಿದ್ದಾಳೆ ಒಂದೇ ದಿನಕ್ಕೆ ಅಂದ್ಬಿಟ್ಟು ತುಂಬ ಮುದ್ದು ಮಾಡ್ತಿದ್ದಾರೆ. ಅವ್ರದ್ದು ಸಹ ಊಟ ಆಯಿತು. ಈಗ ಅವಳಿಗೆ ಮತ್ತು ಚಿ ಸಿಂಚುಗೆ ಎಲ್ಲ ಔಷಧಿ ಕೊಡಬೇಕಲ್ಲ, ನಾವು ಅದ್ರ ಜೊತೆಗೆ ಒಂದು ಎರಡೆರಡು ಸ್ಪೂನ್ ಕುಡಿದ್ವಿ. ಅವ್ರಿಗೂ ಒಂದು ಸ್ವಲ್ಪ ಹುಮ್ಮಸ್ ಬರುತ್ತೆ ಕುಡಿಲಿಕ್ಕೆ ಅನ್ನೋ ಉದ್ದೇಶಕ್ಕೆ.
ನಮ್ಗೆ ಹೋಗೋಣ, ಹ್ಞೂ ನಮ್ಗೆ ಕೋನು.
ಎರಡು ಸ್ಪೂನ್ ಹಾಕು.
ಹಂಗಲ್ಲ, ನೀನೇ ಕುಡಿ. ಅದೇ ಅದೇ.
ಒಂದು ಸ್ಪೂನ್ ಕುಡಿಸ್ಬಿಟ್ರಿ ಅವಳಿಗೆ.
ಹೇಗೆ ಚೆನ್ನಾಗಿಲ್ಲ?
ಅವಳ ಮುಖ ಬೇರೆ ಹಂಗೆ ಮಾಡ್ಬಿಟ್ಲಾ? ಕುಡಿ ಬೇಗ.
ಸೂಪ್ ಸೂಪ್ ಐತನಮ್ಮ? ಹಾಂ.
ಬೇಡ ಬೇಡ ಅಂತೆ ಅವಳಿಗೆ ಕುಡಿಸ್ಬೇಕು ದೇವರಾಜು. ನೀವು ಸ್ವಲ್ಪನೇ ಹಾಕೊಂಡು ಎರಡು ಸ್ಪೂನ್ ಅಲ್ಲಿ ಸ್ವಲ್ಪನೇ ಹಾಕಿರೋದು ನೀವು ದೇವರಾಜು.
ಏಯ್
ಒಲ್ಲ ಕೆಳಗೆ ಚಲೋ ಐತಲ್ಲ ದೇವರಾಜು, ನೀನು
ಇರೇ, ನಾನು ಕೊಡ್ತೀನಿ. ನಾನು
ಕುಡಿಬೇಕು ಮಗ್ನೆ. ಭಾರಿ ಚೆನ್ನಾಗಿ ಕುಡಿಸ್ತಾರ.
ಬಿಡಿ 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 ಬಿಡಿ.
ನಾನು ಕುಡಿಸ್ತೀನಿ, ಇಟ್ಕೊಳಪ್ಪ.
ಹೊಡಿತೀನಿ ಹೊಡಿತೀನಿ ಈಗ, ಚಿಟ್ಟಿ ಹೊಡಿತೀನಿ ಈಗ.
ಹ್ಞೂ ಕುಡ್ಕೊಬಿಡು ಹೋಗೋಣ, ಕುಡ್ಕೊಬಿಡು ಹೋಗೋಣ, ಕುಡ್ಕೊಬಿಡು. ಹ್ಞೂ ಹಂಗೆ ಜಾಣ. ಹ್ಞೂ ಇನ್ನೊಂದಿಷ್ಟೇ ಎಷ್ಟು ಮಗ್ನೆ, ಇನ್ನೊಂದಿಷ್ಟೇ ಎಷ್ಟು, ಇನ್ನೊಂದಿಷ್ಟೇ ಎಷ್ಟು. ಹಾಂ ಜಾಣ. ಹ್ಞೂ ಕುಡ್ಕೊಬಿಡು. ಹ್ಞೂ ಜಾಣ. ಹ್ಞೂ
The ways
ಕಾಕ ಕಾಕ, ಏಯ್ ಹಿಂಗೆ ಹಿಂಗೆ ಚೆನ್ನಾಗಿದೆಯಲ್ಲ ನೀನು?
ಅದು ಬರೀ ಜ್ವರ ಬಂದಿರೋರಿಗೆ ಅಂತ ಅಲ್ಲ, Health ಇಮ್ಯುನಿಟಿ ಚೆನ್ನಾಗಿರ್ಬೇಕು.
ಹ್ಞೂ ಕುಡಿ ಬೇಗ. ಆನ್ಕ ಗಂಟ್ಲಿಗಾಕ ಪಟ ಪಟ ಅಂತ
ಅಷ್ಟೇ.
ಕುಡಿಬೇಕು, ಏನು ಮಾಡಂಗಿಲ್ಲ. ಸೋಮವಾರದ ವ್ಲಾಗ್ ಹೇಗಿತ್ತು ನೋಡಿದ್ರಲ್ವಾ?
ಅದೇ ಪಪ್ಪ ಇದನ್ನ ತಂದ್ಕೊಡ್.
ಕಷಾಯ ಚೆನ್ನಾಗಿತ್ತಾ?
ಸೂಪರಾಗಿತ್ತು, ಸೂಪರಾಗಿತ್ತು.
ಹೇಳಿ ಹೆಂಗಿತ್ತು ಅಂತ.
ಕೈ ಇತ್ತು ಅಷ್ಟೇ. ಮಕ್ಕಳೆಲ್ಲ ಸ್ವಲ್ಪ ಅನ್ನೋರು. ಈಗ
ಆಕ್ಚುಲಿ ಪಪ್ಪ ಬರೀ ಇಷ್ಟೇ ಇಷ್ಟು ಕುಡ್ದಿದ್ರಲ್ಲ, ಅದಕ್ಕೆ ಕಹಿ ಅನ್ಸಿಲ್ಲ. ನಾವು ಒಂದೊಂದು ಲೋಟ ಕುಡ್ದಿದೀವಿ, ನಮ್ಗೆ ಅನ್ನಿಸ್ತು.
ನಾವು ತಿನ್ನಮ್ಮ.
ಒಲೆ ತಿನ್ಲು ಕುಡಿಯಕ್ಕೆ ಹೋಗಿ ಹಂಗೆ ಹುಳಿ ಕುಡ್ಸೋದ್ರಲ್ಲಿ ಹರಸಾಹಸ ಮಾಡ್ಕೋಬೇಕು ನಾವು.
ಏಯ್ ಚಿನ್ನಿ ಹೆಂಗಿತ್ತವ? ಏ ಚಿನ್ನಿ, ಚಿನ್ನಿ ಹೆಂಗಿತ್ತವ? ಚಿನ್ನಿ ಹೆಂಗಿತ್ತು? ಚಿನ್ನಿ ಹೆಂಗಿತ್ತು? ಸೂಪರಾಗಿತ್ತು. ಏನಂದವ ಚಿನ್ನಿ ಹೇಳವಾ? ಸೂಪರಾಗಿತ್ತು.
ಅಲ್ವಾ ಇವತ್ತಿನ ವ್ಲಾಗ್ ಹೇಗೆ ಸಾಕ್ತು ಅಂತ. ಹಾಗೆ ಕಷಾಯನೂ ಸಹ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ತುಂಬ ಹೆಲ್ಪ್ಫುಲ್ ಇದೆ ಮಕ್ಳಿಗೀಗ. ಏನಂತಾರೆ,
ಹ್ಞೂ ಏನು ಬೇಡ, ನೀನು ಜಾಸ್ತಿ
ಡೆಂಗ್ಯೂ ಮತ್ತು ಮಲೇರಿಯಾ ಜಾಸ್ತಿ ಹರಡ್ತಾ ಇದೆ, ಮಳೆ ಎಲ್ಲ ಜಾಸ್ತಿ ಬರ್ತಾ ಇರೋದ್ರಿಂದ. ಹಂಗಾಗಿ ಇದನ್ನು ಚೆನ್ನಾಗಿದ್ದವ್ರು ನಾವುಗಳು ಸಹ ಸೇವಿಸಿದ್ರು ಇಮ್ಯುನಿಟಿ ಬೂಸ್ಟ್ ಆಗಿರುತ್ತೆ.
ಎಲ್ಲ ಗೊತ್ತು ಗೊತ್ತು,
ಇಂಥದ್ದು ಏನಾದ್ರು ವೈರಸ್ ಅಟ್ಯಾಕ್ ಹಾಕಿದ್ರು ಅದ್ರ ಅದ್ರ ಜೊತೆ ಹೋರಾಡೋದಕ್ಕೆ ಒಳ್ಳೆ ಶಕ್ತಿ ಸಿಗುತ್ತೆ ನಮ್ಮ ದೇಹಕ್ಕೆ.
ಎಲ್ಲ ಮಾಹಿತಿ ಗೊತ್ತು.
ಚಿಟ್ಟೆ ನೋಡಿ ಮೂರು ದಿನ ಆಗಿತ್ತು ಜ್ವರ ಬಂದು ಅವಳಿಗೆ.
ಮಜಾ ಸೂಪರು.
ಟಾನಿಕ್ ಒಂದೊಂದು ಟೈಮ್ ಆಗ್ತಿದ್ದಿದ್ದು, ಅಮ್ಮ ಕಷಾಯ ಮಾಡಿ ಎರಡು ಟೈಮ್ ಆಗ್ತಿತ್ತು. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಅಮ್ಮ ಮಾಡಿ ಕೊಟ್ಟು ಕಳಿಸಿದ್ರಲ್ವ ಹಂಗಾಗಿ.
ಫೋನ್ ಕೆಟ್ಟೋಯ್ತಲ್ಲ
ಈ ಇವತ್ತು ನಾನೇ ಅಲ್ಲಿಂದೆಲ್ಲ ತೊಗೊಂಡು ಬಂದು ಸೊಪ್ಪೆಲ್ಲ ಕೀಳಕ್ಕೆ ಹೋಗಿದ್ದೆ ಅಲ್ವ, ನಾನೇ ಎಲ್ಲ ತೊಗೊಂಬಂದು ಬೈಕೆ ಕುಡಿದ್ಲು.
ಏನು
ಚಿಟ್ಟೆ ಕುಡ್ಸಿದ್ರೆ ಹರಸಾಹಸ ಆಗೋಯ್ತು. ಸದ್ಯ ಎರಡು ಸ್ಪೂನ್ ಕುಡಿದ್ಲು ದೇವ್ರ ದಯೆಯಿಂದ. ಮೂರು ದಿನದಿಂದ ಕುಡ್ಸೋಕೆ ಭಾರಿ ಸಾಹಸ ಪಡ್ತಾಯಿದ್ವಿ. ಅದು ನೋಡಿದ ತಕ್ಷಣ ಅದಕ್ಕೆ ಬೇಡ ಬೇಡ ಅಂತ ಇದ್ದಾಳೆ. ಕುಡಿದ್ಬಿಟ್ಟಿದ್ದಾಳಲ್ಲ ಕಹಿ, ಅದಕ್ಕೆ ನೋಡಿ ಹಂಗಂತದೆ. ಹೆಂಗಿತ್ತವ, ಹೆಂಗಿತ್ತು ಮಗ್ನೆ ಅದು?
ಬೇಗ ಬೇಗ ಯಾಕೆ ಮಗಿದ್ಯಾ?
ಹಂಗಿತ್ತಾ ಫ್ರೆಂಡ್ಸ್ ನೋಡಿ.
ಇಲ್ಲೇ ಮಗಿದ್ಯಾ?
ಹಾಗೆ ನಿಮ್ಗೆ ಇನ್ನೊಂದು ಗಿಡನ ಪರಿಚಯ ಮಾಡಿಸ್ತೀನಿ. ಇದು ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಇದೇನಪ್ಪ ನಮ್ಮನೆ ಸುತ್ತಮುತ್ತ ಬೆಳೆದಿರುತ್ತೆ, ಇದೇನು ವಿಶೇಷ ಅಂತ. ಇದರಲ್ಲೂ ಸಹ ವಿಶೇಷತೆ ಇದೆ. ಇದು ಸಹ ಔಷಧಿ ಸಸ್ಯನೇ, ವಿಟಮಿನ್ ಸಿ ಹೇರಳವಾಗಿರುವಂಥ ಸಸ್ಯ. ನಾವು ಚಿಕ್ಕದ್ರಲ್ಲೆಲ್ಲ ಇದು ಇದ್ರ ಬಗ್ಗೆ ಅಷ್ಟು ಗೊತ್ತೇ ಇರಲಿಲ್ಲ, ಇಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಆದರೆ ತಿಂತಾ ಇದ್ವಿ.
ಈಗ ಈಗ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಗ ತುಂಬ ಆಶ್ಚರ್ಯ ಆಗುತ್ತೆ. ಹಾಗೆ ಇದ್ರ ಎಲೆ ಮತ್ತು ಆ ಕಾಯಿಗಳು ಏನು ಕಾಣಿಸ್ತಿದೆ ಅವುಗಳು ಸಹ ತುಂಬಾ ಒಳ್ಳೆಯದು, ಎರಡನ್ನೂ ತಿನ್ನಬೇಕು. ವಿಟಮಿನ್ ಸಿ ಹೇರಳವಾಗಿರುತ್ತೆ. ಹಾಗೆ ಇದರ ಸೈಂಟಿಫಿಕ್ ನೇಮ್ ಬಂದು ಹಿಂದಿಯಲ್ಲಿ ಚಂಗೇರಿ ಪ್ಲ್ಯಾಂಟ್ ಅಂತಾರೆ. ಹಾಗೆ ನನಗೆ ಕನ್ನಡದಲ್ಲಿ ಅಷ್ಟು ಗೊತ್ತಿಲ್ಲ, ನಾನು ನಾವೆಲ್ಲ ಚಿಕ್ಕದ್ರಲ್ಲಿ ಕರಿತಿದ್ದಿದ್ದು ಹುಳಿ ಸೊಪ್ಪು ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಇದ್ರ ನೇಮ್ ಕನ್ನಡದಲ್ಲಾಗಿರ್ಬೋದು ಇಂಗ್ಲೀಷಲ್ಲಾಗಿರ್ಬೋದು ಕಾಮೆಂಟ್ ಮಾಡಿ. ನಾನು ತಿಳ್ಕೊಂಡಿರೋ ಪ್ರಕಾರ ಚಂಗೇರಿ ಪ್ಲ್ಯಾಂಟ್ ಅಂತ ಕರೀತಾರೆ ಹಿಂದಿಯಲ್ಲಿ. ಹಾಗೆ ನಾವು ಹುಳಿ ಸೊಪ್ಪು ಅಂತ ಕರಿತಿದ್ವಲ್ಲ, ಅದನ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ ತಿನ್ನೋದ್ರಿಂದ ಚಿಟ್ಟೆ.
ತಿನ್ನು ತಿನ್ನು.
ಹಾಗೆ ಈಗ ಡೆಂಗ್ಯೂ ಎಲ್ಲ ಕಡೆ ಹರಡ್ತಾ ಇರೋದ್ರಿಂದ ಮನೆ ಸುತ್ತಮುತ್ತ ನೀರು ನಿಲ್ದಿರೋ ರೀತಿ ನೋಡ್ಕೋಬೇಕು. ಜೊತೆಗೆ ವಿಟಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳನ್ನ ಹೆಚ್ಚಾಗಿ ಸೇವಿಸಬೇಕು. ದ್ವಿದಳ ಧಾನ್ಯಗಳಾಗಿರ್ಬೋದು, ಹೆಸರುಕಾಳು, ಹಾಗೆ ಹುರುಳಿಕಾಳು, ತೊಗರಿಬೇಳೆ, ಬೆಟ್ಟದ ನೆಲ್ಲಿಕಾಯಿ, ನಿಂಬೆಹಣ್ಣಿನ ಜ್ಯೂಸು, ಮೋಸಂಬಿ ಜ್ಯೂಸು, ಎರಳೆಕಾಯಿ ಜ್ಯೂಸು ಇಂಥವನ್ನು ಜಾಸ್ತಿ ಸೇವಿಸಬೇಕು. ಸೊಪ್ಪು ತರಕಾರಿ ಹೇರಳವಾಗಿ ತಿಂತಾ ಬಂದರೆ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಹೆಚ್ಚಾಗಿರುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಾ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ, ಬಾಯ್.